ಇವಳು ನೋಡಿ ಸುಮ್ಮನೆ ಹಾಕಿದ್ರೆ ಎದ್ರುಕೋತಾಳೆ.
ಇವಳೊಬ್ಳೆ ಇಟ್ಕೊಳ್ಳಿ, ಪಕ್ಕ ನಂಬರ್ ಒನ್ ಹಾಗೆ ಐತೆ.
ಇವಾಗ ಏನ್ರೋ ಮಾಡೋದು? 11 ಗಂಟೆ ಕ್ಲಾಸ್ಗೆ ಹೋಗೋದಾ ಬೇಡವಾ?
ಬೈತವ್ರು ಇಲ್ಲಿ.
ನಿಂಗೆ ಮಾನ ಮರ್ಯಾದೆ ಇದ್ರೆ ಕ್ಲಾಸಿಗೆ ಹೋಗಲ್ಲ.
Very very important, we should drink.
Only Kannada, only Kannada, only Kannada. Hello guys, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವಾಗ <laughs> ಇದ್ಯಾಕೋ ಬೆಳ್ ಬೆಳಗ್ಗೆ ಬರ್ಲಿ ಬಿಡು, ಏನಾಯ್ತದೆ? ಇದ್ಯಾಕೆ ಬೆಳ್ ಬೆಳಗ್ಗೆ ಗಂಟೆ ಆಡಿಸ್ತಿದ್ಯಾ?
ಸಬ್ಸ್ಕ್ರೈಬ್, ಬೆಲ್ ಐಕಾನ್ ನೋಡಿರಿ, ಬೆಲ್ ಐಕಾನ್ ನೋಡಿರಿ.
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಓ, ಈತ ಅವ್ರು ಬಂದ್ರು. ಈತ ಬೇಜಾರು ಮಾಡ್ಕೊಬಿಟ್ಟಿಲ್ಲ ಗೈಸ್ ಇವಳು.
ಗೈಸ್, ನನ್ನ ಒಂದ್ ವ್ಲಾಗು ಕರ್ದೇ ಇಲ್ಲ, ಏನ್ ಮನ್ಸಂತ.
ನಾವು ವ್ಲಾಗ್ ಮಾಡ್ಬೇಕಾದ್ರೆ ನೀವು ಬರೋದಿಲ್ಲ, ನಾವೇನ್ ಮಾಡಕ್ಕಾಯ್ತದೆ ಹೇಳು?
ಕರ್ದೇ ಇಲ್ಲ.
ಗೈಸ್, ಈ ಪಲ್ಲಿಲಿ ಎಷ್ಟು ಜನಕ್ಕೆ ಎದುರಿಸಿದೀವಿ ಗೊತ್ತಾ? ಇವಳು ನೋಡಿ ಸುಮ್ಮನೆ ಹಾಕಿದ್ರೆ ಎದ್ರುಕೋತಾಳೆ. ಲೇ, ಏನ್ ಒಳ್ಳೆ ಹೇಳ್ಕೊಟ್ಟಿರೋ ಹತ್ರ ಆಕ್ಟಿಂಗ್ ಮಾಡ್ತಿದ್ಯಾ? ನಿಜ ಎದ್ರುಕೊಂಡ? ಆ, ನಿಜ ಎದ್ರುಕೊಂಡ?
ಸುಮ್ಮನೆ ಸುಮ್ಮನೆ ಎದ್ರುಕೊಂಡೆ, ಬೇಕು ಬೇಕು ಅಂತ ಎದ್ರುಕೊಂಡೆ.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡಿ ಗೈಸ್, ಎಲ್ಲ ಮಾಸ್ ಇಲ್ಲಿ ಮಾಸ್ ಬಂಕ್ ಅಂತ ಪಾಪ ಹಾಕ್ಬಿಟ್ಟು ಎಲ್ಲರೂ
ನೋಡು, ನಾನು ಬೈಸ್ಕೊಂಡಿದೀನಿ. ಹಂಗ್ ಬಸ್ಬಿಟ್ರೆ ನೀವು.
ಎಲ್ಲ ಮಾಸ್ ಬಂಕ್ ನೋಡಿ ನೋಡಿ ಗೈಸ್, ಪೋಲ್ ತರಿಸ್ತೀನಿ ನೋಡಿ, ಮಾಸ್ ಬಂಕ್ ಅಂತ ಹಾಕಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹೊಸ ಶೂಸ್ ಹಾಕೋ ಬಂದಿದ್ದೀನಿ.
ಎಲ್ಲಿ ತಗೊಂಡಿದ್ದು?
ತುಣಿತೀಯ ಅಂತ ಹೇಳ್ದೆ, ಬೆಳ್ಳು ಕನ್ಸೈತೆ ಪಕ್ಕಲ್ ಆಗತ್ತೆ.
ಪ್ರಜ್ವಲ್ ಬರಲ್ಲ ಇವತ್ತು, ತುಳಿಯಲ್ಲ ಅಂತ.
ಹಂಗಾರೆ ನಾವು ತುಳಿಲೇಬೇಕು. ಇವಾಗ ಬೇಡ, ನಿನ್ ಗೊತ್ತಿಲ್ಲದೆ ತೊಳಿತೀನಿ, ಪಕ್ಕಾ ತೊಳಿತೀನಿ. ಇವಾಗ ಏನ್ರೋ ಮಾಡೋದು? 11 ಗಂಟೆ ಕ್ಲಾಸ್ಗೆ ಹೋಗೋದಾ ಬೇಡವಾ?
ಬೈತವ್ರು ಇಲ್ಲಿ.
ನಿಂಗೆ ಮಾನ ಮರ್ಯಾದೆ ಇದ್ರೆ ಕ್ಲಾಸಿಗೆ ಹೋಗಲ್ಲ, ಮಾನ ಮರ್ಯಾದೆ ಕ್ಲಾಸಿಗೆ ಹೋಗಲ್ಲ, ಇಲ್ಲ ಅಂದ್ರೆ ಹೋಗ್ತೀಯ.
ಅಲ್ಲೋಡಲ್ಲಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಖುಷಿ ಹಾಯ್.
ಖುಷಿ ಹಾಯ್.
ಹಾಯ್ ಮಾಡು ಖುಷಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಪಾಪ ಗೈಸ್, ಅವಳು ಗೊತ್ತೇ ಇರಲ್ಲ ನಾವು ವ್ಲಾಗ್ ಮಾಡ್ತಿರ್ತೀವಿ ಅಂತ ವಿಡಿಯೋ ಕಾಲ್ ಮಾಡ್ಬಿಡ್ಸ್ಬಿಟ್ಟು ಹಾಯ್ ಹಾಯ್ ಮಾಡ್ಸೋದು.
ಹಾಯ್ ಮಾಡು ಖುಷಿ.
ಖುಷಿ, ಯಾಕೆ ಮುಖನೇ ತೊಳ್ದಿಲ್ಲ? ಬರೀ ಸ್ಟೋರಿಲ್ ಮಾತ್ರ ಫಿಲ್ಟ್ರು ಅಂತೀಯ.
ಎಂತದು ಇಲ್ಲ.
ಜೇವಿ, ಏನ್ ಕತೆ? ಯಾಕೆ ಸೈಡ್ ಕೊಂಟೋಗ್ಬಿಟ್ಟಿದ್ಯಾ? ಬಾಟ್ಲು ನೋಡ್ಕೋತಿದ್ಯಾ ಹುಷಾರಾಗಿ? ನೀನ್ ಬಾಟ್ಲು ತೋರ್ಸು ಸ್ವಲ್ಪ ನಮ್ ಜನಕ್ಕೆ. ಏಯ್, ತೋರ್ಸು ತೋರ್ಸು, ಪರವಾಗಿಲ್ಲ.
2 kg dumbbell, full hydration important ಬಾಡಿಗೆ.
ಓ, ಅದಕ್ಕೆ.
ಇಲ್ಲಾಂದ್ರೆ ತಲೆನೋವು ಬರ್ತದೆ.
ಆಮೇಲೆ?
ಆಮೇಲೆ ತುಂಬಾ water is very very important, we should drink.
Only Kannada, only Kannada, only Kannada. Soujanya, ಬೈಲಿ ಬೈಲಿ ಬೈಲಿ. ಏ ಸೌಜನ್ಯ, ಬೈಲಿ ಬೈಲಿ ಬೈಲಿ. ನೋಡಿ, ಇಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ತಾವ ನೋಡು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನಾದ್ರೂ ಇಂಗ್ಲಿಷ್ ಕಲಿಬೇಕಂದ್ರೆ ಪ್ಲೀಸ್
ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಹಾಕ್ಬೇಕಾ?
ಅಯ್ಯೋ ಅಯ್ಯೋ ಅಯ್ಯೋ.
ತುಂಬಾ ನಂಗೆ ಬೆಲೆ ಇದೆ. ಏನಂತಾರೆ ಅದಕ್ಕೆ?
ವ್ಯಾಲ್ಯೂ.
ಹ್ಞೂ, ಇಂಗ್ಲೀಷಲ್ಲಿ ಗೊತ್ತು ನನಗೆ, ಕನ್ನಡದಲ್ಲಿ ಏನಂತಾರೆ?
ಗೈಸ್, ಇವರು ಸುಧೀಶ್ ಅಂತ.
ಡಿಪಾರ್ಟ್ಮೆಂಟ್ ಗುರು.
ಬ್ರೋ, ಹೆಂಗ್ ಅನ್ಸ್ತು ಕಾಲೇಜು ನಿಮ್ಗೆ? ಹೆಂಗ್ ಚೆನ್ನಾಗಿದ್ಯಾ? ಯಾಕೆ ಬ್ರೋ, ಏನಾಯ್ತಲ್ಲ?
ಟೀಚರ್ಸ್.
ಏನು ವರ್ಕೌಟ್ ಆಯ್ತಿಲ್ಲ ಅಂತೀರಾ ಕಾಲೇಜ್ ಸೇರ್ಕೊಂಡಿದ್ಕು?
ಅರ್ಥ ಆಯ್ತು ಅನ್ಸುತ್ತೆ.
ಶೂ ಬೇರೆ ಹಾಕೊಂಡ್ಬಂದಿದ್ಯಾ ಹೊಸದು? ಯಾವ ಕಂಪ್ನಿ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
Few minutes later.
Hi, ಏನ್ ಸಮಾಚಾರ? ತಿಂಡಿ ಆಯ್ತಾ? ಆಯ್ತು. ನೀನ್ ತೋರ್ಸ್ಬೇಕಂತಾನೆ ಇದ್ದೆ ಅನ್ಕೋ, ನೀನ್ ಸಿಗ್ತಿರ್ಲಿಲ್ಲ ನಿನ್ನೆ ಮೊನ್ನೆ ಇಲ್ಲ, ಅದಕ್ಕೆ ಇವಾಗ ಸಿಗ್ತೆ ಅನ್ಬಿಟ್ಟು ಕ್ಯಾಮ್ರಾ ತಗೊಂಬಂದೆ.
ಪ್ರೀತಮ್ ಅವ್ರೆ, ಆರಾಮ? ಹೆಂಗಿದ್ಯಾ? ಕಾಲೇಜು ಇವಾಗ ಬಂದು ಹಂಗೆ ಹೋಯ್ತಿದ್ಯಾ?
ಯಾವ ಮಾಡ್ಲಿದ್ದು ಇದು? RX?
ಇದು 2004.
ಏ, ಇವ್ರು ಆಗ್ತಿರಕ್ಕಾಯ್ತದ ಹೇಳಿ? ಫುಲ್ ಫೇಮಸ್ ಮಾಡ್ತೀವಿ. ಫುಲ್ ಸಪೋರ್ಟ್ ಅಂದ್ರೆ ಫುಲ್ ಸಪೋರ್ಟ್ ಮಾಡ್ತಾರೆ ಇವ್ರು ನಮ್ಗೆ. ನಾನು ಏನೇ ನ್ಯೂ ಬ್ಲಾಗ್ ಪೋಸ್ಟ್ ಮಾಡಿ ಸ್ಟೋರಿ ಹಾಕಿದ್ರೆ ಫಸ್ಟ್ ಲೈಕ್ ಕೊಡೋದೇ ಇವರು. ಯಾವಾಗ್ಲೂ ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಬೇಕು ನಮ್ಗೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
Thank you, thank you.
ಬಿಟ್ಕೊಟ್ಟಿಲ್ಲ ನೀನು, ಒಂದು ವರ್ಷದಿಂದ ನೋಡ್ತೀನಿ.
ಆದ್ರೂ 4 ತಿಂಗಳು ಬಿಟ್ಬಿಟ್ಟಿದೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿ.
ಏನು ಮಾಡೋಕ್ಕಾಗಲ್ಲ.
ಮತ್ತೆ ಸ್ಟಾರ್ಟ್ ಮಾಡಿದ್ವಿ, ಮತ್ತೆ ಮಾಡ್ತೀವಿ. ನನ್ನ ಹೆಸರು ಪ್ರಜ್ಜು ಅಂತ. ಹಾಯ್ ಬ್ರೋ, ಪ್ರಜ್ಜು ಅಂತ. ಹ್ಞೂ, ಯೂಟ್ಯೂಬ್ ಚಾನಲ್ Typical Mysorean ಅಂತ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ. ಇವಾಗ ಯಾವ ಕಡೆ ಕ್ಲಾಸ್ ಇಲ್ಲ? ಮಾಸ್. ಹೌದಾ, ಸರಿ, ಬಾಯ್. ಹಾಂ, ಆಗ್ತೀವಿ. ಸರಿ, ಬಾಯ್. ಅವಳು ನೋಡು, ಸುಮ್ ಸುಮ್ಮನೆ ಎದುರ್ಕೋತಾಳೆ. ಗೈಸ್ ನೋಡಿ, ಇದ್ರಲ್ಲಿ ಎಷ್ಟು ಜನಕ್ಕೆ ಎದುರಿಸ್ಬೋದು ಗೊತ್ತಾ? ಇವಾಗ ತೋರಿಸ್ತೀನಿ ಬನ್ನಿ. ಇದ್ಯಾಕೆ ಇಷ್ಟೊಂದು ಎದುರ್ಕೋತೀಯಾ? ಯಾಕೆ?
ಪ್ಲೀಸ್ ಕಟ್ ಮಾಡು.
ಇಲ್ಲಿ ನೋಡಿ ಗೈಸ್, ಇಷ್ಟೆಲ್ಲ ಇವಳೊಬ್ಳೆ ತಿಂದಿರೋದು. ಇವಳೊಬ್ಳೆ.
ಬಾಲ ಕಟ್.
ಏ, ಒಬ್ರೊಬ್ರೇ ಹಿಡ್ಕೊಂಡದು. ಏ ಇಲ್ಲ, ಒಬ್ರೊಬ್ರೆ ಕಟ್ ಮಾಡ್ತವ್ರೆ. ಬಾಲ ಅಂದ್ರೆ ಇಷ್ಟ ಅನ್ಸುತ್ತೆ.
ಯಾರು ಬಾಲ ಕಟ್ ಮಾಡಿದ್ದು?
ಏಯ್, ಕಟ್ಟಾಯ್ತು.
ಕಟ್ ಮಾಡ್ದೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಪಾಪ, ನಿಮ್ಗೇನು ಅನ್ಸಲ್ವಾ? ಪಾಪ ಪಲ್ಲಿದು ಬಾಲ ಕಟ್ ಮಾಡ್ತಿರಲ್ಲ.
ಅದು ಬಾಲನ ಉಂಡೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
Few minutes later.
ಇವಾಗ ನಾನು ಇದು ರೆಕಾರ್ಡ್ ತಗೋಬೇಕು, ಅದಕ್ಕೆ ಸೊಸೈಟಿಗೆ ಹೋಗ್ತಾ ಇದೀವಿ. ಇವನು ಬ್ಲೂ ಬುಕ್ ತಗೋಬೇಕು. ಅಲ್ಲಿ ತೆಗ್ದಿರ್ಸೋದಲ್ಲ, ಇವಾಗ ತೆಗ್ದಿರೋ ಡೌಟ್ ಕಣ. 11 ಗಂಟೆ ಆಗೋಗೈತೆ.
10:30 ಮೇಲೆ ಓಪನ್.
ಇವಾಗ ಫುಲ್ ಓಪನ್ ಇರ್ತದ?
10:30ಯಿಂದ.
ತಾತ full free ಅಂತ್ಯಾ?
ತಾತ ಫುಲ್ ಫ್ರೀ.
ನೋಡು ಇಲ್ಲಿ.
ತಾತ ಕೂತಿದ್ ಕಡೆನೆ ದುಡ್ಡು ಮಾಡ್ತಾವನೆ.
ಹ್ಞೂ ಗೈಸ್, ನಾವೆಲ್ಲ ಅಲ್ಲಿಂದ ಬರಬೇಕು ಈಸ್ಕೊಳಕ್ಕೆ. ಇಲ್ಲಿ ಅವ್ನ ತಾತ ಕೂತಿದ್ ಕಡೆನೇ ದುಡ್ಡು ಮಾಡ್ತಾವನೆ.
ತಾತನ್ ತೋರಿಸ್ತೀವಿ.
ಬನ್ನಿ, ನಾವು ಆ ತಾತನ್ ತೋರಿಸ್ತೀವಿ ಬನ್ನಿ ಗೈಸ್. ಸದ್ಯ ಯಾರೂ ಇಲ್ಲ ಕಣ, ಬೇಗ ಹೋಗಿ ತಗೊಬಿಡ್ಬೇಕು. ಕ್ಯಾಶ್ ತಗೊಬಂದ ಗೈಸ್. ಫೈನಲಿ ರೆಕಾರ್ಡ್ ತೊಗೊಂಡ್ವಿ. ಒಂದು ಬ್ಲೂ ಬುಕ್ ತೊಗೊಂಡ. ಏನಕ್ಕ ನಾಲ್ಕು?
ಜೈವಿಕ.
ಜೈವಿಕ. ಇವಾಗ ಮತ್ತೆ ಕ್ಯಾಂಟೀನ್ ಹತ್ರ ಹೋಗ್ಬೇಕು. ಅಲ್ಲಿ ಕ್ಲಾಸ್ ನಡೀತಿದ್ರು, ನಾವು ಇಲ್ಲಿ ಆರಾಮಾಗಿ ಆಟ ಆಡ್ಕೊಂಡು ನಿಂತಿದ್ದೀವಿ. ಕ್ಲಾಸ್ ಏನು ತಗೋತಿರಲ್ಲ ಅಲ್ವಾ? ಎಲ್ಲರೂ ಹೋಗಿರಲ್ಲ ಅಂದಮೇಲೆ ಯಾರು ತಗೋತಾರೆ?
ಗೈಸ್, ನಮ್ ಬ್ಲಾಗರ್ ಬಂದ. ಇವನೇ ನಮ್ ಬ್ಲಾಗರ್ ಗೈಸ್, ಇದೇ ನಮ್ ಬ್ಲಾಗರ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸದ್ಯ ಅವಳು ಲೆಫ್ಟ್ ರೈಟ್ ಕೇಳಿದಿಲ್ಲ, ಕೇಳೋಳೆ ಯಾವ್ದು ಹಾಕ್ಬೇಕು ಅಂತ. ಫಸ್ಟ್ ಇಂಡಿಕೇಟರ್ ಯಾವ್ದು?
ಬಾಯ್ ಬಾಯ್ ಗೈಸ್. ಇವರಿಬ್ರು ಊರ್ಗೆ ಹೋಗ್ತಾರೆ. ಊರ್ಗೆ ಹೋಗ್ಬಿಟ್ಟು ನಾನು ವ್ಲಾಗ್ ನೋಡ್ತಾರೆ guys.
Okay okay okay.
Guys, ಇವಾಗ ನಾನು ಗಾಡಿನ ಚಾರ್ಜ್ ಹಾಕಕ್ಕೆ ಬಂದ್ವಿ. ಫುಲ್ ಕಮ್ಮಿ ಇತ್ತು ಗಾಡೀಲಿ ಚಾರ್ಜು. ಸೊ ಅದಕ್ಕೆ ಇವಾಗ ಚಾರ್ಜ್ ಹಾಕ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋದ ಗೈಸ್. ಇಲ್ಲ, ಸ್ಕ್ಯಾನ್ ಮಾಡಬೇಕು ಇದಕ್ಕೆ ಗೈಸ್. ಫೈನಲಿ ಚಾರ್ಜ್ ಆಗ್ತಾ ಇದೆ ನೋಡಿ. ಇವು ಅಷ್ಟಿನಿಂದ ಇಲ್ಲೇ ಇದ್ವಿ, ಗೊತ್ತೇ ಇರಲಿಲ್ಲ. ಇವತ್ತು ಬಂದು ಚಾರ್ಜ್ ಹಾಕ್ವಿ. ಹೆಲ್ಮೆಟ್ ಇಸ್ಕೊಬರೋ, ಜೇಬ್ ಕಿತ್ಕೊಂಡು ಹೋಗ್ಬಿಟ್ಟವರು. ಏನು?
ಎಷ್ಟು ಮಾಡಿದೆ ಹೇಳು ಚಾರ್ಜಿಂಗ್?
ಏನು?
ಫ್ರೀನಾ ಏನು?
ಅಂದರೆ ಒಂದೊಂದು ನಂಬರಲ್ಲಿ ಒಬ್ರು ಲಾಗಿನ್ ಮಾಡಿದ್ರೆ ಫ್ರೀ ಗೈಸ್. ಇಲ್ಲಾಂದರೆ 40 ರುಪೀಸ್ ಪೇ ಮಾಡಬೇಕು 50 ಮಿನಿಟ್ಸ್ಗೆ.
ಎಷ್ಟು?
40 ರುಪೀಸ್.
50 ರುಪೀಸ್.
50 ಮಿನಿಟ್ಸ್ಗೆ.
50 ಮಿನಿಟ್ಸ್ಗೆ 40.
40 ರುಪೀಸ್ ಪೇ ಮಾಡಬೇಕು.